ಮನೆಯ ಮಗಳನ್ನ ಹೊರಗಡೆ ಇಟ್ಟು ತಾಯಿಯ ಜಯಂತ್ಯೋತ್ಸವ ಮಾಡಲಿಕ್ಕೆ ಹೊರಟಿದ್ರು. ರಾಷ್ಟ್ರಮಾತೆ ಶಿವಶರಣೆ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವವನ್ನ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಆಯೋಜನೆ ಮಾಡಿರ್ತಾರೆ. ಆಹ್ವಾನ ಪತ್ರಿಕೆ ಎಲ್ಲಿ ಹುಡುಕಿದ್ರೂ ಸಹ ಮನೆಯ ಮಗಳಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಅವರ ಹೆಸರಿಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹೆಸರಿದೆ, ವಿಜಯನಗರ ಮತ್ತು ಗೋವಿಂದರಾಜನಗರದ ಶಾಸಕರ ಹೆಸರಿದೆ, ಬೇರೆ ಎಲ್ಲ ಹೆಸರುಗಳಿದೆ. ಈ ರಾಜ್ಯದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರುವಂತಹ ನಾಗಲಕ್ಷ್ಮಿಯವರ ಹೆಸರಿಲ್ಲ. ರಾಜ್ಯದಲ್ಲಿ ಯಾವ ಮಹಿಳಾ ಆಯೋಗದ ಅಧ್ಯಕ್ಷನು ಮಾಡದೇ ಇರುವಂತಹ ಕೆಲಸ. ಈ ರಾಜ್ಯದಲ್ಲಿ ಏನು ಸಿದ್ದರಾಮಯ್ಯನಷ್ಟೇ ಪ್ರಭಾವಿಯಾಗಿ ಮುಂದಿನ ದಿನಗಳಲ್ಲಿ ಇವರು ರಾಜಕೀಯ ಕ್ಷೇತ್ರದಲ್ಲಿ ಹೀಗೆ ಮುಂದುವರೆದ್ರೆ ಈ ರಾಜ್ಯದ ಮಹಿಳಾ ಮುಖ್ಯಮಂತ್ರಿಯು ಸಹ ಇವರೇ ಆಗ್ತಾರೆ ಅಂತೇಳಿ ಶ್ರೀ ಕನಕ ಟಿವಿನಲ್ಲಿ ನಾವು ಒಂದು ಎಪಿಸೋಡ್ ಮಾಡಿದ್ವಿ. ಯಾಕೆ ಮಾಡಿದ್ವಿ? ಒಂದು ಪ್ರೋತ್ಸಾಹದ ನುಡಿಗಳನ್ನ ಶ್ರೀ ಕನಕ ಟಿವಿಯ ಮೂಲಕ ಮಾಡಿದ್ವಿ. ಹುಡುಕುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಮನೆಯ ಮಗಳನ್ನ ಹೊರಗಡೆ ಇಟ್ಟು ತಾಯಿಯ ಜಯಂತ್ಯೋತ್ಸವ ಮಾಡಲಿಕ್ಕೆ ಹೊರಟಿದ್ರು. ರಾಷ್ಟ್ರಮಾತೆ ಶಿವಶರಣೆ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವವನ್ನ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಆಯೋಜನೆ ಮಾಡಿರ್ತಾರೆ. ಆಹ್ವಾನ ಪತ್ರಿಕೆ ಎಲ್ಲಿ ಹುಡುಕಿದ್ರೂ ಸಹ ಮನೆಯ ಮಗಳಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಅವರ ಹೆಸರಿಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹೆಸರಿದೆ, ವಿಜಯನಗರ ಮತ್ತು ಗೋವಿಂದರಾಜನಗರದ ಶಾಸಕರ ಹೆಸರಿದೆ, ಬೇರೆ ಎಲ್ಲ ಹೆಸರುಗಳಿದೆ. ಈ ರಾಜ್ಯದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರುವಂತಹ ನಾಗಲಕ್ಷ್ಮಿಯವರ ಹೆಸರಿಲ್ಲ. ನಾಗಲಕ್ಷ್ಮಿಯವರ ಹೆಸರು ಆಹ್ವಾನ ಪತ್ರಿಕೆಯಲ್ಲಿಲ್ಲ. ಇಡೀ ರಾಜ್ಯದಲ್ಲಿ ಏನು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಯಾವ ರೀತಿ ಕಳೆದ 5 ವರ್ಷ ಮತ್ತು ಈಗ 2 ವರ್ಷದಲ್ಲಿ ಯಾವ ರೀತಿ ಆಡಳಿತ ಮಾಡ್ತಾ ಇದ್ದಾರೋ ಅದೇ ರೀತಿಯಾಗಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಇಡೀ ರಾಜ್ಯ ಸುತ್ತಾ ಇದ್ದಾರೆ. ರಾಜ್ಯದಲ್ಲಿ ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಬೀದರ್ನಿಂದ ಚಾಮರಾಜನಗರದವರೆಗೂ ಪ್ರತಿನಿತ್ಯವೂ ಸಹ ಯಾವುದೇ ಮಹಿಳಾ ಆಯೋಗದ ಅಧ್ಯಕ್ಷ ಇವತ್ತಿನವರೆಗೂ ಮಾಡದೇ ಇರುವಂತಹ ಕೆಲಸ ಈ ಹೆಣ್ಣುಮಗಳು ಮಾಡ್ತಾ ಇದ್ದಾರೆ. ಈ ಹೆಣ್ಣುಮಗಳನ್ನ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಕರೀತಾರೆ. ಅಹಲ್ಯಾಬಾಯಿ ಹೋಳ್ಕರ್ ಅವರ ಜಯಂತ್ಯೋತ್ಸವ ಏನು ಕನಕ ಭವನದಲ್ಲಿ ನಡೆಯುತ್ತೆ, ಇಲ್ಲಿ ಚಂದ್ರ ಲೇಔಟ್ನಲ್ಲಿ, ಅದಕ್ಕೆ ಆಹ್ವಾನ ಇರ್ತದೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಆಹ್ವಾನ ಇರ್ತದೆ. ಆದರೆ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ನಾಗಲಕ್ಷ್ಮಿ ಅವರನ್ನ ಆಹ್ವಾನ ಕೊಡಲಿಲ್ಲ. ಇದು ಬೇಸರದ ಸಂಗತಿ ಅಲ್ವಾ? ನಮ್ಮ ಸಮುದಾಯದಲ್ಲಿ ಒಗ್ಗಟ್ಟಿನ ಕೊರತೆ ಎಲ್ಲಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ನಾವು ಹೇಳ್ತಾ ಇರುವುದು ಇಷ್ಟೇನೆ, ಸಮುದಾಯ ಅಂತ ಬಂದಾಗ ಎಲ್ಲರೂ ಒಂದೇ. ರಾಜಕೀಯ ಪಕ್ಷಗಳು, ರಾಜಕೀಯದಲ್ಲಿ ನೂರಾರು ಡಿಫ್ರೆನ್ಸಸ್ ಇರ್ಬೋದು. ದುರಂತ ಏನಂದ್ರೆ, ದೌರ್ಭಾಗ್ಯ ಏನಂದ್ರೆ, ನಮ್ಮ ಸಮುದಾಯದಲ್ಲಿ ಯಾವ ಬೇರೆ ಪಕ್ಷದಲ್ಲೂ ರಾಜಕಾರಣಿಗಳಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು 14 ಜನ ಶಾಸಕರಿದ್ದಾರೆ, ಅದು ಬಿಟ್ರೆ ಬೇರೆ ಯಾವ ಪಕ್ಷದಲ್ಲೂ ಇಲ್ಲ, ಕಾಂಪಿಟೇಷನ್ ಇಲ್ಲ. ಅದರಲ್ಲೂ ಸಹ ಈ ಹೆಣ್ಣು ಮಗಳು ಹೆಸರು ಮಾಡ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳಷ್ಟೇ ಹೆಸರು ಮಾಡ್ತಾ ಇದ್ದಾರೆ. ಹೆಣ್ಣುಮಗಳನ್ನ ಬೆಳೆಸಬೇಕು. ಅಹಲ್ಯಾಬಾಯಿ ಹೋಳ್ಕರ್ ಅವರ ಜಯಂತ್ಯೋತ್ಸವ ದಿವಸ ನಾಗಲಕ್ಷ್ಮಿ ಅವರನ್ನ ಕರೆದು ಅವರನ್ನು ಸಹ ಗೌರವಿಸಬೇಕಾಗಿತ್ತು. ಆದ್ರೆ ಆಹ್ವಾನ ಪತ್ರಿಕೆಯಲ್ಲಿ ಹೆಸರಿಲ್ದಿರುವುದು ನೋಡಿ ಬಹಳ ಬೇಸರ ಆಗುತ್ತೆ, ಬಹಳ ನೋವಾಗುತ್ತೆ. ಮನೆಯ ಮಗಳನ್ನ ಹೊರಗಡೆ ಇಟ್ಟು ಇವರು ಕಾರ್ಯಕ್ರಮ ಮಾಡಕ್ಕೆ ಹೊರಟಿದ್ರು. ಆದ್ರೆ ನೋಡ್ರಿ, ಆ ತಾಯಿ ಮನಸ್ಸು ಒಪ್ಲಿಲ್ಲೇನೋ, ಆ ತಾಯಿ ಮನಸ್ಸಲ್ಲಿ ಎಷ್ಟು ವೇದನೆ ಪಟ್ಕೊಂಡ್ಲ ಏನೋ ಗೊತ್ತಿಲ್ಲ. ಅಹಲ್ಯಾಬಾಯಿ ಹೋಳ್ಕರ್ ಮನಸ್ಸಿನಲ್ಲಿ ವೇದನೆ ಪಟ್ಕೊಂಡಿರ್ಬೇಕು. ಆ ಕಾರ್ಯಕ್ರಮವೇ ರದ್ದಾಯ್ತು, ಆ ಕಾರ್ಯಕ್ರಮವೇ ರದ್ದಾಯಿತು. ನನ್ನ ಮಗಳನ್ನ ಹೊರಗಡೆ ಇಟ್ಟು ಇವರು ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ ಅಂತೇಳಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮನಸ್ಸು ಬಾಧಿಸಿರ್ಬೇಕು. ಇದನ್ನ ಅರ್ಥ ಮಾಡ್ಕೊಳ್ಬೇಕ್ರಿ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಸಮುದಾಯದಲ್ಲಿ ಹೆಣ್ಣುಮಕ್ಕಳು ರಾಜಕೀಯಕ್ಕೆ ಬರೋದೇ ಕಷ್ಟ. ಅಂಥದ್ರಲ್ಲಿ ಸಿಕ್ಕ ಅವಕಾಶವನ್ನ ವ್ಯವಸ್ಥಿತವಾಗಿ ಎಷ್ಟು ಚೆನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ಯಾವ ಮಹಿಳಾ ಆಯೋಗದ ಅಧ್ಯಕ್ಷರು ಮಾಡದೇ ಇರುವಂತಹ ಕೆಲಸ ಮಾಡ್ತಾ ಇದ್ದಾರೆ, ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವರು ಟೀಕೆ ಮಾಡ್ತಾರೆ, ಯಾಕೆ ಅವರು ನೇರ ದಿಟ್ಟವಾಗಿ ಎಲ್ಲರನ್ನ ಮಾತಾಡಿಸ್ತಾರೆ, ಹೋಗ್ತಾರೆ, ಎಲ್ಲ ಮಾಡ್ತಾರಲ್ಲ. ಕೆಲವರು ಅವರನ್ನ ವಿರೋಧಿಸ್ತಾರೆ. ಆದರೂ ಸಹ ಈ ರಾಜ್ಯದಲ್ಲಿ ಯಾವ ಮಹಿಳಾ ಆಯೋಗದ ಅಧ್ಯಕ್ಷನು ಮಾಡದೇ ಇರುವಂತಹ ಕೆಲಸ ಈ ರಾಜ್ಯದಲ್ಲಿ ಏನು ಸಿದ್ದರಾಮಯ್ಯನಷ್ಟೇ ಪ್ರಭಾವಿಯಾಗಿ ಮುಂದಿನ ದಿನಗಳಲ್ಲಿ ಇವರು ರಾಜಕೀಯ ಕ್ಷೇತ್ರದಲ್ಲಿ ಹೀಗೆ ಮುಂದುವರೆದ್ರೆ ಈ ರಾಜ್ಯದ ಮಹಿಳಾ ಮುಖ್ಯಮಂತ್ರಿಯು ಸಹ ಇವರೇ ಆಗ್ತಾರೆ ಅಂತೇಳಿ ಶ್ರೀ ಕನಕ ಟಿವಿನಲ್ಲಿ ನಾವು ಒಂದು ಎಪಿಸೋಡ್ ಮಾಡಿದ್ವಿ. ಯಾಕೆ ಮಾಡಿದ್ವಿ? ಒಂದು ಪ್ರೋತ್ಸಾಹದ ನುಡಿಗಳನ್ನ ಶ್ರೀ ಕನಕ ಟಿವಿಯ ಮೂಲಕ ಮಾಡಿದ್ವಿ. ಹುಡುಕುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ಹುಡುಕುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಸಮುದಾಯ ಇವತ್ತು ನಾವು ಇಡೀ ದೇಶದ ಸಮಸ್ಯೆಗಳನ್ನ, ರಾಜ್ಯದ ಸಮಸ್ಯೆಗಳನ್ನ ಬಗೆಹರಿಸ್ಬಿಡ್ತೀವಿ, ತಪ್ಪುಗಳನ್ನ ಹೇಳ್ಬಿಡ್ತೀವಿ ಅನ್ನೋದಕ್ಕೆ ಹೊರಟಾಗ ನಾವು ಹುಟ್ಟಿರುವಂತಹ ಸಮುದಾಯದಲ್ಲೇ ಇಂತಹ ತಪ್ಪುಗಳು ಆಗ್ತಾ ಇದ್ದಾಗ, ಸಮುದಾಯದ ಹೆಸರಿನಲ್ಲಿ ಹಣ ವೆಚ್ಚ ಆಗ್ತಾ ಇರ್ಬೇಕಾದ್ರೆ, ಸಮುದಾಯದ ಹಣದಲ್ಲಿ ಹಣ ಮೋಸ ಆಗ್ತಾ ಇದೆ ಅಂತ ಗೊತ್ತಾದಾಗ, ಸಮುದಾಯದಲ್ಲಿ ಎಲ್ಲಾ ವಿಚಾರದಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಾದಾಗ ದನಿ ಎತ್ತಬೇಕಾಗಿರೋದು ಪ್ರತಿಯೊಬ್ಬ ಸಮುದಾಯದವನ ಕರ್ತವ್ಯ ಆಗಿದೆ. ಆ ಕೆಲಸ ಈ ಸಮುದಾಯದಲ್ಲಿ ಹುಟ್ಟಿ ಆ ಋಣ ನನ್ನ ಮೇಲೆ ಇರೋದ್ರಿಂದ ನಾನು ನಿರಂತರವಾಗಿ ನಿರಂತರವಾಗಿ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ನಿಮ್ಮ ಕನಕ ಟಿವಿ 45 ದಿನಗಳಿಂದ ನಿರಂತರವಾಗಿ ಸಮಯ ಸಿಕ್ಕಾಗ ಖಂಡಿತವಾಗಲೂ ನಾನು ಸಮುದಾಯದ ಪರವಾಗಿ ಸಮುದಾಯದಲ್ಲಿ ಆಗ್ತಾ ಇರುವಂತಹ ಅನ್ಯಾಯವನ್ನ ನಾನು ಶ್ರೀ ಕನಕ ಟಿವಿಯ ಮೂಲಕ ಹೇಳ್ತಾ ಇದ್ದೀನಿ. ಕಾರಣ ಇಷ್ಟೇ, ಸಮುದಾಯಕ್ಕೆ ವಿಷಯಗಳು ಗೊತ್ತಾಗಬೇಕು, ಸಮುದಾಯದಲ್ಲಿ ಏನು ಎರೆಬೆರೆ ಕಾಯಿಯಾಗಿರುವಂತವ್ರನ್ನೆಲ್ಲ ಗುರುತಿಸುವಂತಹ ಕೆಲಸ ಆಗಬೇಕು. ಸಮುದಾಯದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಶೂನ್ಯದತ್ತ ಹೋಗ್ತಾ ಇದ್ದೀವಿ, ಅಲ್ಲಿ ಆ ಕೆಲಸ ಶೂನ್ಯವನ್ನು ತುಂಬುವಂತಹ ಕೆಲಸ ಆಗಬೇಕು. ಶೂನ್ಯದ ಪಕ್ಕದಲ್ಲಿ 1, 2, 3, 4 ಈ ರೀತಿ ತುಂಬುವಂತಹ ಕೆಲಸ ಆಗಬೇಕು. ಆ ಕೆಲಸ, ಆ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯದವರನ್ನ ನಾವೇ ಕಾಲೆಳ್ಕೊಳ್ತಾ ಕೂತ್ಕೊಂಡ್ರೆ ಈ ಸಮುದಾಯದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ಬರೋರು ಯಾರ್ರೀ?
ಮುಂದೆ ಬರೋರು ಯಾರು? MLA ಕ್ಷೇತ್ರಗಳಲ್ಲಿ ಟಿಕೆಟ್ ಕೇಳಿದ್ರೆ ಏನೋ ಕೊಟ್ಟಿದ್ದೀವಿ ಅಂತ ಕೊಡ್ತಾ ಇದ್ದಾರೆ. MP election ಅಲ್ಲಿ ಲಾಸ್ಟ್ ಟೈಮ್ 3 ಕೊಟ್ಟಿದ್ರು, ಈ ಸರಿ 2 ಕೊಟ್ಟಿದ್ರು, ಅದು ತರಾತುರಿನಲ್ಲಿ 2-2 ಕೊಟ್ಟರು. ಒಬ್ಬ ವಿನಯ್ ಕುಮಾರ್ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಬಂದಾಗ ಅವರನ್ನ ಸೋಲ್ಸೋದಕ್ಕೆ ಬಿಜೆಪಿಯವ್ರು ಮುಂದಾಗ್ಲಿಲ್ಲ, ಅವರನ್ನ ಸೋಲ್ಸೋದಕ್ಕೆ ಬಿಜೆಪಿಯವ್ರು ಮುಂದಾಗ್ಲಿಲ್ಲ, ಅವ್ರು ಸೋಲ್ಸೋದಕ್ಕೆ ಕಾಂಗ್ರೆಸ್ನವ್ರು ಮುಂದಾಗ್ಲಿಲ್ಲ. ನಮ್ಮವರೇ, ನಮ್ಮವರೇ, ನಮ್ಮವರೇ. ಇದು ನಮ್ಮ ಕಣ್ಣು ಮುಂದೆ ಇರುವಂತಹ ನಗ್ನ ಸತ್ಯ. ಯಾಕೆ ವಿಚಾರಗಳನ್ನ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ, ಮುಂದಿನ ದಿನಗಳಲ್ಲಿ ಸಮುದಾಯ ಕಂಪ್ಲೀಟ್ ಆಗಿ ಶೂನ್ಯದತ್ತ ಹೋಗ್ತಾ ಇದೆ, ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀವಿ. ನಮಗೆ ಗೊತ್ತಿರುವಂತಹ ಮಾಹಿತಿಗಳನ್ನು ಎಚ್ಚೆತ್ಕೊಳ್ತೀವಿ ಅಂತ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀವಿ. ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಾಡ್ತಾ ಇರುವಂತಹ ಕೆಲಸ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿ ದಿವಸ ನಾವು ನೋಡ್ತಾ ಇದ್ವಿ, ಪ್ರತಿನಿತ್ಯವೂ ನಾವು ನೋಡ್ತಾ ಇದ್ವಿ. ಇಂತಹ ಒಬ್ಬ ಹೆಣ್ಣು ಮಗಳನ್ನ ಕರೆದು ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಜಯಂತ್ಯೋತ್ಸವ ದಿವಸ ಆ ಹೆಣ್ಣುಮಗಳನ್ನ ಒಂದು ವೇದಿಕೆ ಮೇಲೆ ಕೂರಿಸಿ ಅವರ ಕೆಲಸಗಳನ್ನ ಶ್ಲಾಘಿಸಿ ಆ ಹೆಣ್ಣು ಮಗಳಿಗೂ ಆತ್ಮಸ್ಥೈರ್ಯ ತುಂಬಿ ಆ ಹೆಣ್ಣು ಮಗಳ ಜೊತೆ ನಾವೆಲ್ಲ ಇದ್ದೀವಿ, ಹೆಣ್ಣು ಮಕ್ಕಳೆಲ್ಲ ಇದ್ದೀವಿ ಅಂತೇಳಿ ಆತ್ಮಸ್ಥೈರ್ಯ ತುಂಬಿ ಅವರಿಗೂ ಒಂದು ಗೌರವವನ್ನು ಸೂಚಿಸಿದ್ರೆ ಬಹುಶಃ ಅದಕ್ಕೊಂದು ಅರ್ಥ ಬರ್ತಿತ್ತು. ಅಹಲ್ಯಾಬಾಯಿ ಹೋಳ್ಕರ್ ಅವರ ಜಯಂತ್ಯೋತ್ಸವ ಏನ್ ಮಾಡ್ಲಿಕ್ಕೆ ಹೊರಟಿದ್ರು ಅದಕ್ಕೊಂದು ಅರ್ಥ ಬರ್ತಿತ್ತು. ಇದು ಮುಂದೆ ಈ ತಪ್ಪುಗಳು ಆಗಬಾರದು, ಮುಂದೆ ಈ ತಪ್ಪುಗಳು ಆಗಬಾರದು. ಆ ಕಾರಣಕ್ಕೋಸ್ಕರವಾಗಿ Sri Kanaka TVಯ ಕುರುಬರ ಬಾಂಧವ್ಯದ ಮೂಲಕ ಸಮುದಾಯದ ಪತ್ರಿಕೆ ಮಾಧ್ಯಮವಾಗಿ ನಾವು ಹೇಳ್ತಾ ಇರುವಂತದ್ದು, ಮುಂದೆ ಆ ತಪ್ಪುಗಳು ಆಗಬಾರದು. ನಾವು ಯಾರೂ ಶಾಶ್ವತ ಅಲ್ಲ ರೀ, ನಾವು ಯಾರು ಈ ಭೂಮಿ ಮೇಲೆ ಶಾಶ್ವತ ಅಲ್ಲ. ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ನಾಳೆ ಇರ್ತೀವೋ ಇಲ್ಲ ಗ್ಯಾರಂಟಿ ಇಲ್ಲ. ಇರುವಂತಹ ಸಮಯದಲ್ಲಿ ನಮಗೆ ಸಿಕ್ಕಿರುವಂತಹ ಅವಕಾಶದಲ್ಲಿ 4 ಜನರ ಜೊತೆ ಪ್ರೀತಿಯಿಂದ ವಿಶ್ವಾಸದಿಂದ ಎಲ್ಲರೂ ನಮ್ಮವರೇ ಅಂತೇಳಿ ಏನು ಆಲಂಗಿಸ್ಕೊಂಡು ನಾವು ಹೋಗ್ತೀವಲ್ಲ, ಅದು ನಾವು ಮಾಡ್ಬೇಕಾಗಿರೋ ಕೆಲಸ. ನಮ್ಮ ಸಮುದಾಯದಲ್ಲಿ ಏನು ಸಮಾಜದ ಹೆಸರಿನಲ್ಲಿ ಬಹಳಷ್ಟು ತಪ್ಪುಗಳಾಗ್ತಾ ಇದಾವಲ್ಲ, ಆ ತಪ್ಪುಗಳನ್ನ ತಿದ್ದಿ ಅದನ್ನ ಸರಿ ಮಾಡೋದಕ್ಕೆ ಪ್ರತಿಯೊಬ್ಬರು ಕೈ ಹಾಕಬೇಕು. ಆ ಕೆಲಸ Sri Kanaka TV ಕುರುಬರ ಬಾಂಧವ್ಯದ ಮೂಲಕ ನಿಮ್ಮ ಮುಂದೆ ಮನವರಿಕೆ ಮಾಡ್ಕೊಳ್ತಾ ಇದ್ವಿ. ನೀವು ಸಹ ಕೈ ಜೋಡಿಸಿ ದನಿ ಎತ್ತಿ, ತಪ್ಪುಗಳು ಆದಾಗ ದನಿ ಎತ್ತಿ, ಒಳ್ಳೆಯ ಕೆಲಸ ಮಾಡಿದಾಗ ಶ್ಲಾಘಿಸಿ. ಇದು ನಾವು ಮಾಡಬೇಕಾಗಿರುವಂತ ಕೆಲಸ. ಯಾಕಂದ್ರೆ ನಮ್ಮ ಸಮುದಾಯ ಇವತ್ತು ಶೂನ್ಯದತ್ತ ಹೋಗ್ತಾ ಇದೆ, ನಾವು ಝೀರೋ ಇಂದ ಕಟ್ಟಬೇಕಾಗಿದೆ. ಅರ್ಥ ಮಾಡ್ಕೊಳ್ಳಿ, ನಮಗೆ ಇವತ್ತು ಗೊತ್ತಾಗೋದಿಲ್ಲ, ಕೆಲವೇ ಕೆಲವು ದಿನಗಳನ್ನು ನೋಡ್ಕೊಂಡೋಗಿ ಝೀರೋ ಇಂದ ಕಟ್ಟಬೇಕಾಗುತ್ತೆ. ನಾವು ಝೀರೋ ಬೇಬಿ ಸಿಟ್ಟಿಂಗ್ ಇಂದ ಓದ್ಬೇಕಾಗುತ್ತೆ. ನಾವಿನ್ನು ಡಿಗ್ರಿನೇ ತಲುಪಿಲ್ಲ, ನಾವು ಮತ್ತೆ ಝೀರೋ ಇಂದ ಬರ್ಬೇಕಾಗುತ್ತೆ. ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಇಡೀ ಸಮುದಾಯ ನಾಗಲಕ್ಷ್ಮಿ ಚೌಧರಿ ಅವರನ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡದೇ ಇರುವಂತದ್ದು ನಮ್ಮ ಪ್ರಕಾರ ಅದು ತಪ್ಪು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಮಾತೆ ahilyabaiholkar ಅವರ ಮನನೊಂದು ಆ ಮಾತೆ ಮನಸ್ಸಿನಲ್ಲಿ ನೊಂದ್ಕೊಂಡಿರ್ಬೇಕು. ಆ ಕಾರಣಕ್ಕೋಸ್ಕರವಾಗಿ ನನ್ನ ಮಗಳನ್ನ ಹೊರಗಡೆ ಇಟ್ಟು ಇವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ನೊಂದ್ಕೊಂಡಿರ್ಬೇಕು. ಆ ಕಾರಣಕ್ಕೋಸ್ಕರ ಕಾರ್ಯಕ್ರಮ ಮುಂದೂಡಲಾಗಿದೆ. ಮುಂದಿನ ದಿನಗಳಲ್ಲಿ ಆ ತಪ್ಪುಗಳು ಆಗಬಾರದು. ಆಯೋಜಕರು ಯಾರೇ ಆಗಿರ್ಲಿ, ಆ ತಪ್ಪುಗಳು ಮುಂದೆ ಆಗದೇ ಇರೋ ತರ ಎಚ್ಚರಿಕೆ ವಹಿಸಿ ಎಲ್ಲರೂ ನಮ್ಮವರೇ, ಎಲ್ಲರೂ ನಮ್ಮವರೇ ಅಂತೇಳಿ ಪ್ರೀತಿಯಿಂದ ಆಹ್ವಾನ ಮಾಡಿ, ಎಲ್ಲರನ್ನ ಪ್ರೀತಿಯಿಂದ ಮಾತಾಡಿಸಿ. ಒಂದು ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ನಡೆಯೋದು 2ರಿಂದ 3 ತಾಸು. 2ರಿಂದ 3 ತಾಸು ಕಾರ್ಯಕ್ರಮದಲ್ಲಿ ಮನಸ್ಸುಗಳನ್ನ ಬೆಸೆಯಬೇಕೇ ಹೊರತು, ಮನಸ್ಸುಗಳನ್ನ ಒಗ್ಗೂಡಿಸ್ಬೇಕೇ ಹೊರತು ಅಲ್ಲಿ ಮನಸ್ಸುಗಳು ಒಡೆಯುವಂತಹ ಕೆಲಸ ಆಗಬಾರದು. ಬಂಧುಗಳೇ, Sri Kanaka TV ಯಾವತ್ತು ಸಮಾಜದ ಪರವಾಗಿರುತ್ತೆ, ಸಮಾಜದ ಧ್ವನಿಯಾಗಿರುತ್ತೆ, ಸಮಾಜದ ತಪ್ಪುಗಳನ್ನು ಹೇಳುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ಸೃಷ್ಟಿ ಮಾಡ್ತಾ ಇಲ್ಲ, ಕಲ್ಪನೆ ಮಾಡ್ತಾ ಇಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.